ಬೈ ಬೈ ಬೈ, ಏನಂದೆ? ಏನಂದೆ? ತೋರ್ಸು ಬಟ್ಟೆ. ಬಟ್ಟೆ ಏನಂದೆ? ಬಟ್ಟೆ ಏನ್ ತೋರ್ಸ್ದೆ? ಬಟ್ಟೆ ಏನ್ ಮಾಡ್ದೆ ಹಂಗೆ?
ನಾ ಉಣ್ಣ
ಆ? ಬಟ್ಟೆ ಏನ್ ಮಾಡ್ದೆ ಹೇಳಿ ನಾನು? ಬಟ್ಟೆ ಏನ್ ಮಾಡ್ದೆ ತೋರ್ಸು.
ನಾ ಉಡುನ.
ಇಲ್ಲ ಅಣ್ಣ, ಹಿಂಗ್ ಮಾಡ್ತಾರದು ಫಕ್ ಅಂತ.
ನಾ ಎನ್ನ ಪಾತು ಉಣ್ಣ ನಾ ಉಣ್ಣ.
ಹಾ, ನಾಕಂಡ್ ನಿಮ್ಗೆ ಅಣ್ಣ, ನಾನು ನಿಜ ಹೇಳ್ತಾ ಇದೀನಿ, ನಂದು ಯೂಟ್ಯೂಬ್ ಚಾನಲ್ ಇರೋದು. ಇಲ್ಲ ನೀನು.
ನಾ ಕುಡುನ.
ಏ ಮ್ಯಾಜಿಕ್ ಇಲ್ಲ, ಆರ್ಡರ್ ಬಿದ್ದೈತೆ ನಂದು. ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಮಾತಾಡೋದು. ಏನಣ್ಣ, ಡೆಲಿವರಿ ಬಾಯ್ ಗೊಬ್ಬರ ತೊಂದ್ರೆ ಯಾರು ಸಪೋರ್ಟ್ ಮಾಡಲ್ವ ನೀವು? ಹಾ, ಬಟ್ಟೆ ಏನ್ ಮಾಡ್ತಾ ಇರೋದು ನೀನು? ಹಾ, ಮ್ಯಾನೇಜರ್ ಫೋನ್ ಮಾಡು. ಇಲ್ಲ, ನೀನೇನಾದ್ರು ಮಾತಾಡು. ಏನ್ ಮಾತಾಡೋದು ಬಾಯ್ಲೆ? ಸಿಗಲ್ಲೋ. ಏನ್ ನಮ್ಮ ಮನೆ ಹೋದ್ ಬಾಯ್ಲಿ ಬೋಳಿ ಮಗನೇ. ಏನ್ ಬಟ್ಟೆ ತೋರಿಸ್ತೀಯಾ? ಏನ್ ಬಟ್ಟೆ ತೋರಿಸ್ತೀಯಾ? ಹಾ, ನೀನ ಮಾತಾಡೋದು ಏನು? ಬಾಯ್ಲಿ ಸರಿಯಾಗಿ ಮಾತಾಡು. ಇಲ್ಲಿ ಎಲ್ಲಿಂದ ಬಂದ್ಬಿಟ್ಟು ನಮ್ಮ ಹತ್ರ ಗಂಚಲ್ ಮಾತಾಡ್ತೀಯಲ್ಲ? ಹಾ, ಏನು?
2092.
ಏನು? ನಾನ್ ಸುಗಿ ಅಂತ ಹೇಳ್ತಾ ಇದ್ದೀನಿ ಅವ್ನಿಗೆ. ನನ್ಗೆ ಹಿಂದಿ ಬರಲ್ಲ, ನಾನೇನ್ ಮಾಡ್ಲಿ? ಏ ಗುರು, ನನ್ ಸುಗಿ ಆರ್ಡರ್ ಅಂತ ಹೇಳ್ತಾ ಇದ್ದೀನಿ. ಇದರ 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 ಬೈ, ಇದರ ಇಲ್ಲಿ ಬೈ, ಬಾಯ್ಲಿ. ಅವಾಗಲೇ मुझे क्या उंगली दिखाना, अभी दिखाया रहा ना. मेरा स्विगी का मैं पहला बोला 7424 ऑर्डर रेडी. अबे भाई, पहले मैं क्या पूछा था पहले? क्या मुझे आइटम, मुझे इंग्लिश नहीं आता, मैं बोले ना तुझे. आ तो बाहर आजा, इधर आजा, इधर आजा, आजा इधर.
काम करो, वो दे दो.
ಇಲ್ಲ, ನಾ ಬಟ್ ತೋರ್ಸೋನೆ ಫಕ್ ಅಂತ ನೋಡಿದ್ರೆ ತಾನೆ. ಇವ್ರ ಗಾಂಜಲಿ ಆಗ್ತೈತಿ ಎಲ್ಲಿಂದ ಎಲ್ಲಿಂದ ಬಂದ್ಬಿಟ್ಟು.
0115.
ಬೈ ಬೈ ಬೈ, ಏನಂದೆ?